ಪ್ರೀತಿ ಏಂಜಲ್ಸ್, ಸೊ ಈ ವಿಡಿಯೋನ ಆ್ಯಕ್ಚುಲಿ ನಾನು ಯಾರ್ಯಾರು ತುಂಬ ಹೋಟೆಲ್ಲು ರೆಸ್ಟೋರೆಂಟ್ಗಳಿಗೆ ಹೋಗಿ ಸಿಕ್ಕಾಪಟ್ಟೆ ತಿಂತಾರೆ, ರೆಸ್ಟೋರೆಂಟ್ ಫುಡ್ಗಳನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ, ಎಷ್ಟೊಂದು ಜನ ಕಂಟೆಂಟ್ ಕ್ರಿಯೇಟರ್ಸ್ಗಳು ಇದ್ದಾರೆ, ಚಿತ್ರ ವಿಚಿತ್ರವಾದ ರೆಸ್ಟೋರೆಂಟ್ಗಳಿಗೆ ಹೋಗಬೇಕು ಅಂತ. ರೋಬೋ ಥೀಮ್ ರೆಸ್ಟೋರೆಂಟ್ ಅಂತೆ, ಟೆಂಪಲ್ ಸ್ಟೈಲ್ ರೆಸ್ಟೋರೆಂಟ್ ಅಂತೆ, ಅಥೆಂಟಿಕ್ ಅಂತೆ, ಟ್ರೆಡಿಷ್ನಲ್ ಅಂತೆ, ಮಾಡ್ರನ್ ಅಂತೆ, ಯಾವ್ಯಾವುದೋ ತಳಿಯ ರೆಸ್ಟೋರೆಂಟ್ಗಳನ್ನ ನಾವು ನೋಡಿದ್ದೀವಿ. ಆ ರೆಸ್ಟೋರೆಂಟ್ಗಳ ಆಯಾ ಥೀಮ್ ಆದ್ರೂ ಊಟನ ತಟ್ಟೆಯಲ್ಲೇ, ಬಟ್ಲಲ್ಲೇ, ಸ್ಪೂನಲ್ಲೇ, ಫೋರ್ಕಲ್ಲೇ, ಅದರಲ್ಲೇ ತಿನ್ನಬೇಕು. ಆದರೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರೋ ರೆಸ್ಟೋರೆಂಟು ಎಂಥ ವಿಶೇಷ ಅಂದರೆ, ಮಾಡೋ ಕಮೋಲ್ಡ್ ಒಳಗಡೆ ಊಟನ ತಿನ್ನಬೇಕು. ಹೌದು, ನಿಮ್ಮೆಲ್ಲರಿಗೂ ಇಂದಿನ ವಿಶೇಷವಾದ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಏನೇಂಜಲ್ಸ್, ಈ ಥರ ರೆಸ್ಟೋರೆಂಟ್ಗಳಲ್ಲಿ ಈ ಥರ ಕಮೋಲ್ಡಲ್ಲಿ ಊಟನ, ಈ ಥರ ಯೂರಿನಲ್ ಬಾಟಲ್ಸಲ್ಲಿ ಜ್ಯೂಸು ಮತ್ತು ಕಾಫಿನ, ಈ ಥರ ಟಬ್ಬಲ್ಲಿ ನೀವು ಐಸ್ ಕ್ರೀಮ್ನ ತಿಂತೀರಾ? ತಿನ್ನೋಕೆ ರೆಡಿ ಇದ್ದೀರಾ?
Ugh. Brother, ugh. What's that?
ನೋಡ್ರಿ, ಯಾರಾದರೂ ಹೋಟೆಲ್ ಬಿಸ್ನೆಸ್ಸು, ಆಮೇಲೆ ಯಾವುದಾದ್ರೂ ಹೊಸದಾಗಿ ರೆಸ್ಟೋರೆಂಟ್ ಬ್ರ್ಯಾಂಚ್ ಓಪನ್ ಮಾಡಬೇಕು, ಕಾನ್ಸೆಪ್ಟೇ ಸಿಗ್ತಿಲ್ಲ ಅಂದರೆ ನಿಮಗೊಂದು ಸಖತ್ತಾಗಿರೋ ಕಾನ್ಸೆಪ್ಟ್ ಕೊಡ್ತೀನಿ. ಈ ವಿಡಿಯೋನ ಲಾಸ್ಟ್ವರೆಗೂ ಬಿಡದೆ ನೋಡ್ರಿ. So welcome to this modern toilet restaurant. ಅಲ್ಲೇ ಕಮೋಲ್ಡ್ ಇಟ್ಟಿದ್ದಾರೆ ನೋಡ್ರಿ. ಗೊತ್ತಿಲ್ಲ ಈ ರೆಸ್ಟೋರೆಂಟಲ್ಲಿ ಊಟನ ಆ ಕಮೋಲ್ಡ್ ಒಳಗೆ ಬಡಿಸಿ ಕೊಡ್ತಾರಾ ಅಥವಾ ಆ ಕಮೋಲ್ಡ್ ಮೇಲೆ ಕೂತ್ಕೊಂಡು ತಿನ್ಬೇಕಾ, ಸೂಪ್ನೇನಾದರೂ ಆ ಕಮೋಲ್ಡ್ ಒಳಗಡೆ ಸ್ಟ್ರಾ ಹಾಕಿ ಕೊಡ್ತಾರಾ, ಎಲ್ಲ ಒಳಗಡೆ ಹೋಗಿ ನೋಡೋಣ ಬನ್ನಿರಿ. ಊಟ ಮಾಡೋ ಟೈಮಲ್ಲಿ ಟಾಯ್ಲೆಟ್ನ ನೆನೆಸ್ಕೊಂಡ್ರೇ ವಾಂತಿ ಬರಂಗಾಗುತ್ತೆ. ಆದರೆ ಇಲ್ಲಿ ಟಾಯ್ಲೆಟ್ನಲ್ಲೇ ಕೂತ್ಕೊಂಡು, I mean toilet ಒಳಗಡೆನೆ ಬಡಿಸ್ಕೊಂಡು ಊಟನೂ ತಿನ್ನಬೇಕು. ಬನ್ನಿ, ಇವತ್ತು ಈ ರೆಸ್ಟೋರೆಂಟ್ಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, modern toilet restaurant. ಟಾಯ್ಲೆಟ್ಗಳನ್ನ ಎವಲ್ಯೂಷನ್ ನೋಡ್ರಿ. ಹದಿನೈದು ಹದಿನೈದು ನೂರನ ವರ್ಷದಲ್ಲಿ ಹಿಂಗೆ, ಹದಿನೆಂಟು ಎಂಬತ್ತರಲ್ಲಿ ಹಿಂಗೆ, ಆಮೇಲೆ ಹಿಂಗೆ, ಆಮೇಲೆ ಹಿಂಗೆ, ಇವಾಗ ಮಾಡ್ರನ್ ಟಾಯ್ಲೆಟ್ ಹಿಂಗೆ. ಸದ್ಯಕ್ಕೆ ನಾವು ಮಾಡ್ರನ್ ಟಾಯ್ಲೆಟ್ಗೆ ಅಷ್ಟಕ್ಕೆ ಸ್ಟ್ರಿಕ್ ಆಗೋಣ. ಬನ್ನಿ ಹೋಗೋಣ ಮೇಲೆ. ಬರೀ ರೆಸ್ಟೋರೆಂಟ್ ಮಾತ್ರ ಅಲ್ಲ, ರೆಸ್ಟೋರೆಂಟಲ್ಲಿ ಇಟ್ಟಿರೋ ಹೆಸ್ರುಗಳು ನೋಡ್ರಿ. ಕಾನ್ಸ್ಟಿಪೇಟೆಡ್ ಟರ್ಡ್ ಸಬ್ ಸ್ಯಾಂಡ್ವಿಚ್ ಅಂತೆ, ಮಾಡ್ರನ್ ಟಾಯ್ಲೆಟ್ ಸ್ಟೀಕು. ಇಲ್ಲಿ ನೋಡ್ರಿ, ಇಲ್ಲಿ ಯುರೈನ್ ಮ್ಯಾಂಗ್ ಯುರಿನ್ ಮ್ಯಾಂಗೋ ಜ್ಯೂಸ್ ಅಂತೆ, ತೈವಾನೀಸ್ ಯುರಿನ್ ಬಿಯರ್ ಅಂತೆ, swirly poop ice cream. Oh my god, ದೇವ್ರೇ. ಈ ರೆಸ್ಟೋರೆಂಟಲ್ಲಿ ಪ್ರತಿಯೊಂದು ಟಾಯ್ಲೆಟ್ ಥೀಮ್, ಕೂತ್ಕೊಳ್ಳೋ ಸೀಟಿಂದ ಹಿಡ್ದು ಲೈಟ್ಸಿಂದ ಹಿಡ್ದು ನಮ್ಮ ಬ್ಯಾಕ್ಗ್ರೌಂಡ್ ವಾಲ್ ಪೇಂಟ್ಸಿಂದ ಹಿಡ್ದು ಮೆನು ಕಾರ್ಡಿಂದ ಹಿಡ್ದು ಎಲ್ಲನೂ ಟಾಯ್ಲೆಟ್ ಥೀಮು. ಟಾಯ್ಲೆಟ್ ಒಳಗಡೆ ಬಂದಿದ್ದೀನಿ ಅಂತಲೇ ಅನಿಸ್ಬಿಡ್ತು ನೋಡಿ. ನೀವು ಯಾರಾದರೂ ನಿಮ್ಮ ಫ್ರೆಂಡ್ಸ್ಗೆ ಬರ್ಡೇ ಪಾರ್ಟಿ ಕೊಡು, ಮದುವೆ ಪಾರ್ಟಿ ಕೊಡು, ಮುಂಜಿ ಪಾರ್ಟಿ ಕೊಡು ಅಂತ ಕೇಳಿಸ್ತಿದ್ರೆ ಅವ್ರನ್ನೆಲ್ಲರನ್ನೂ ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟು ತಿನ್ಸ್ಬಿಡ್ರಿ, ಏನು ತಿಂತೀರ ತಿನ್ರಿ ತಿನ್ರಿ ಅಂತ. ಲೈಟ್ಸ್ ನೋಡ್ರಿ, ಲೈಟ್ಸು ಪೂಪ್ ಶೇಪು. ಇಲ್ಲಿ ನೋಡ್ರಿ ಸಿಂಕು, ಊಟ ತಿನ್ನೋ ಟೇಬಲ್ನಲ್ಲೂ ಏನಿಟ್ಟಿದ್ದಾರೆ, ಸಂಡಾಸ್ ಇಟ್ಟಿದ್ದಾರೆ. ವೆಜಿಟೇರಿಯನ್ ಹಾಟ್ ಪಾಟ್ ತೊಗೋತಾ ಇದ್ದೀನಿ. ಇದೊಂದೇ ವೆಜಿಟೇರಿಯನ್ ಆಪ್ಷನ್ ಇರೋದು, ಇನ್ನೆಲ್ಲಾನು pork, beef, sea food, chicken ಸಿಗುತ್ತೆ. ಸೊ ಬ್ಲ್ಯಾಕ್ ಟೀ, ಅಮೆರಿಕ್ಯಾನೋ. ಬಂದು ಬಂದವ್ರಿಗೆಲ್ಲ ಹಿಂಗೆ ಸ್ಲಿಪ್ ಕೊಟ್ಬಿಡ್ತಾರೆ. ಸೊ ನಾನು ಆರ್ಡ್ರು ಮಾಡಿದ್ದೀನಿ, ಏನು ಆರ್ಡ್ರು ಮಾಡಿದ್ದೀನಿ, ಏನು ತಿಂತೀನಿ, ಏನದ್ರಲ್ಲಿ ತಿಂತೀನಿ. ಸೀರಿಯಸ್ಲಿ ನಾನು ಇಂಥ ಜಾಗದಲ್ಲಿ ಊಟ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ.
It's Christine.
Christine, I am Mahalakshmi from India.
Oh, okay, nice.
Say hi to my angels.
Hi. Hi, Angels. Um, where in India are you from?
Bangalore, south part of India.
Ah, Bangalore. I actually went there this just this year.
You went to Bengaluru?
Um, actually in Hyderabad and then
In Hyderabad. It's very close to Bangalore.
<laughs> that's nice.
So how are you feeling coming to this restaurant?
Actually, they said that at first it would look weird, you know, because I'll check that.
Weird, yeah. You take non-veg, so I'll take a review of yours.
All right. Oh, sure, sure. All right.
And veg ಇಲ್ಲಿ ನಾನ್ ವೆಜ್ಜು. ಸೊ ಇವರು ಕ್ರಿಸ್ಟಿನ್ ಫಿಲಿಪೀನ್ಸಿಂದ. ಇವರು ಆ್ಯಕ್ಚುಲಿ ಅತಿ ಬೇಗ ನಮ್ಮ ಭಾರತದ ಸೊಸೆ ಆಗೋಕೆ ರೆಡಿಯಾಗಿದ್ದಾರೆ. I am telling them you are soon becoming a daughter in law of our country.
<laughs>
Yeah, next year. So ಅವರು ಹೈದರಾಬಾದ್ ಮೂಲದ ಒಬ್ಬರನ್ನ ಮದುವೆ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಇಯರ್ ಮದುವೆ ಆಗ್ತಾರಂತೆ. ನಾನು ಹೇಳಿದೆ ಮದುವೆ ಕರೀರಿ, ನಾನು ಬರ್ತೀನಿ ಅಂತ. So invite all of us to your wedding.
ಫುಲ್ ಬ್ಲಶ್ ಆಗ್ತಾ ಇದ್ದಾರೆ ಅವರು ಮದುವೆ ವಿಷಯ ಕೇಳಿದ ತಕ್ಷಣ. ಇಷ್ಟೊತ್ತು ನೋಡಿದ್ದಲ್ಲ, ಇವಾಗ ಆರ್ಡ್ರು ಮಾಡಿರೋ ಫುಡ್ಡು ಯಾವುದ್ರಲ್ಲಿ ಬರುತ್ತೆ, ಅದು ಫುಡ್ ಹೆಂಗೆ ಬರುತ್ತೆ ಅದು ನೋಡಿ. ಅವ್ವಾ ದೇವ್ರೇ, ತಿಂತೀನೋ ವಾಕಲಿಕೆ ಮಾಡ್ತೀನೋ, ಅಥವಾ ಈ ವಿಡಿಯೋ ನೋಡಬೇಕಾದ್ರೆ ನಿಮ್ಗೇನಾದರೂ ವಾಮಿಟ್ ಬರಂಗಾದರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ.
Ugh. Brother, ugh. What's that?
ಸಂಡಾಸ್ ಮಾಡೋ ಕಮೋಲ್ಡಲ್ಲಿ ಊಟ ಹಾಕಿ ಕೊಟ್ಟಿದ್ದಾರೆ. ಅದ್ರ ಜೊತೆ ಇದೇಂದ್ರಲ್ಲಿದೆ ಹೇಳಿ, ಇದು ಸೂಸು ಮಾಡ್ತಾರಲ್ಲ ಯೂರಿನಲ್ಸು, ಆ ಬಾಟಲಲ್ಲಿ ಜ್ಯೂಸ್ ಕೊಟ್ಟಿದ್ದಾರೆ. ಎಲ್ಲರೂ ಶಾಕ್ ಆಗಿ ಫೋಟೋಸ್ ತಗೊಳ್ತಿದ್ದಾರೆ. ನನಗೆ ಫಸ್ಟ್ ಸರ್ವಿಸ್ ಮಾಡಿದ್ದು. ಸೊ ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಸೊ ಇದರಲ್ಲಿ ತರಕಾರಿಗಳು ಏನೇನೋ different different tofu, mushroom, cabbage ಎಲ್ಲ ಬೇಯಿಸಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಇದೇನೋ ಒಂದು ಕೊಟ್ಟಿದ್ದಾರೆ. ಮತ್ತು ಇದು ಬೌಲ್ ಆಫ್ ರೈಸು, ಇದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ ಹೆಂಗೆ ತಿನ್ನೋದು ಗೊತ್ತಿಲ್ಲ. ಅದು ಬಿಟ್ಟು ಇದು ಜ್ಯೂಸು, ಅಮೆರಿಕ್ಯಾನೋ ಯೂರಿನಲ್ಸ್ ನೋಡ್ರಿ, ಯೂರಿನಲ್ ಬಾಟಲ್ ಒಳಗೆ ಕೊಟ್ಟಿದ್ದಾರೆ. ಅದನ್ನು ಹೆಂಗೆ ಯಾವ ಮುಖ ಎತ್ಕೊಂಡು ಕುಡೀಲಿ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಏನಂದರೆ ನಂದು ತಂದು ಕೊಟ್ಟು ಒಂದು ಐದು ನಿಮಿಷ ಆಯಿತು, ಕುದಿಯೋದು ನಿಲ್ಲಿಸ್ತಾನೆ ಇಲ್ಲ. ಈ ಕಮೋಲ್ಡ್ ಏನಿದೆಯಲ್ಲ, ಈ ಕಮೋಲ್ಡ್ ಒಳಗೆ ಇದು ಸಿಸ್ಲಿಂಗ್ದು ಅದು ಒಂದು ಬಾಣಲಿ ಬರುತ್ತಲ್ಲ, ಅದನ್ನಿಟ್ಟು ಅದ್ರ ಮೇಲೆ ಸ್ಟೀಲ್ ಬಾಣಲಿ ಇಟ್ಟಿದ್ದಾರೆ ನೋಡಿ. ಕುದಿಯೋದೇ ನಿಲ್ಲಿಸ್ತಾ ಇಲ್ಲ. ಇವರೆಲ್ಲ ಪಕ್ಕ ಪಾಪ ಅಕ್ಕ ಪಕ್ಕದಲ್ಲಿ ಹೆಂಗೆ ತಿಂತೀರಾ ಹೆಂಗೆ ತಿಂತೀರಾ ಅಷ್ಟೊಂದು ಬ್ಯುಸಿ ಇದೆ ಅಂತ ಪಾಪ ಹೇಳ್ತಾ ಇದ್ದಾರೆ. ಇದು ಓಕೆ. ಫೈನಲಿ ಹಾಟ್ ಪಾಟ್ ಒಳಗಡೆ ಏನೇನು ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಾನು ನಾನ್ನೂರು ತೈವಾನ್ ಬಾಟ್ ಖರ್ಚು ಮಾಡಿದೆ. ಇದು ಪೂರ್ತಿ ತರಕಾರಿಗಳು. ಏನೇನು ತರಕಾರಿ, ಕ್ಯಾಬೇಜು, ಮಶ್ರೂಮು, ಆಮೇಲೆ ಇದು ಇದು ಯಾವ ತರಕಾರಿ ಅಂತ ಗೊತ್ತಿಲ್ಲ, ಬಟ್ ಕ್ಯಾರೆಟ್ ಎಲ್ಲ ಕಾಣಿಸ್ತಾ ಇದೆ. ಕ್ಯಾರೆಟು, ಟೋಫು ಎಲ್ಲ ಪೇಸ್ಟ್ ಮಾಡಿರೋದು ಏನೋ ಗೊತ್ತಿಲ್ಲ. ಇದು ಅಷ್ಟೇ ಮಿಕ್ಸ್ ಕ್ಯಾರೆಟು, I mean ತರಕಾರಿಗಳದ್ದು ಉಂಡೆ. ಈ ಮೀಟ್ ಬಾಲ್ಸ್ ಮಾಡ್ತಾರಲ್ಲ ಹಂಗೆ ವೆಜಿಟೇಬಲ್ ಬಾಲ್ಸ್ ಇದೆಲ್ಲ. ಆಮೇಲೆ ಸೊಪ್ಪು ಸ್ವಲ್ಪ ಕುದಿಯೋದು ಕಡಿಮೆ ಆಯಿತು. ಇಷ್ಟು ತಿನ್ನೋ ಅಷ್ಟರಲ್ಲಿ ನನ್ನ ಕತೆ ಅಷ್ಟೇ. ಇಷ್ಟು ಕೊಟ್ಟಿದ್ದಾರೆ. ಓಕೆ, ಆ್ಯಂಡ್ ಇಲ್ಲಿ ಕ್ಯಾಬೇಜ್ನ ತುರಿದ್ಬಿಟ್ಟು ಅದಕ್ಕೇನು ಬೇಯಿಸಿಲ್ಲ, ಸ್ವಲ್ಪ ಎಣ್ಣೆ, ಮೆಣಸಿನ್ಕಾಯಿ, ಏನೋ ಸಾಸ್ ಹಾಕಿ ಕೊಟ್ಟಿದ್ದಾರೆ. ಇನ್ನಿದು ಬೇಯಿಸಿರೋ ಅನ್ನ, ಇವ್ರನ್ನ ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ ಅನ್ನ, ಒಣಗೋದಂಗೆ ಅನಿಸುತ್ತೆ. ಅದ್ರ ಮೇಲೆ ಎಳ್ಳು ಕೊಟ್ಟಿದ್ದಾರೆ. ಆಮೇಲೆ ಇದೇನು ಅಂತ ಅಂದ್ಕೊಂಡ್ರೆ ಇದೊಂಥರ ಸಾಸು. ಇದು ಅನ್ನ ತಿನ್ನೋದ ಅಥವಾ ಇದ್ರಲ್ಲಿ ತಿನ್ನೋದ ಗೊತ್ತಿಲ್ಲ ನೋಡಿ, ಒಂಥರ ಸಾಸ್ ಇದು.
ಆ್ಯಂಡ್ ಇದು ಇದು ಆ್ಯಕ್ಚುಲ್ ವಿಷಯ. ಇದು ಹೆಂಗಿದೆ ಹೇಳಿ? ಯುರಿನಲ್ಸ್, ಯುರಿನಲ್ ಬಾಟ್ಲು. ಇದ್ರೊಳಗಡೆ ಸ್ಟ್ರಾ ಹಾಕ್ಕೊಂಡು ಹಿಂಗೆ ಕುಡಿತೀನಿ ನಾನು ಆಮೇಲೆ. ಜ ಏನೇನೆಲ್ಲ ಮಾಡ್ತೀನಿ ಜಗತ್ತಲ್ಲಿ ಅಂತ ಅಂದ್ಕೊಂಡಿದ್ದೆ, ಬಟ್ ಇಂಥದ್ನೆಲ್ಲ ಟ್ರೈ ಮಾಡ್ತೀನಿ ಅಂತ ನನ್ನ ಕನ್ಸು ಮನ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಓಕೆ ಏಂಜಲ್ಸ್, ಕಾದಿದ್ದಾಯಿತು, ತಿನ್ನೋಣ. ತಿಂದು ಹೇಗಿದೆ ನೋಡೋಣ. ಹಬೆ ಎದ್ದೇಳ್ತಾ ಇದೆ ಕಮೋಲ್ಡಿಂದ. ಕಮೋಲ್ಡಿಂದ ನಾರ್ಮಲಾಗಿ ಸ್ಮೆಲ್ ಎದ್ದೇಳುತ್ತೆ, ಇವತ್ತು ಹಬೆ ಎದ್ದೇಳ್ತಾ ಇದೆ. ಬಿಸಿ ಇದೆ, ಇದೆಲ್ಲ ಬಿಸಿ ಆಗಿದೆ. ಔಚ್, ಹೆಂಗೆ ತಿನ್ನೋದು ಇದನ್ನು? So hot. ಇವತ್ತಂತೂ ಎಲ್ಲರ ಮುಂದೆ ನಾನು ಬಕ್ರ ಆಗೋದಂತೂ ಗ್ಯಾರಂಟಿ. ನೋಡಿ, ಇದರಿಂದ ಎತ್ಕೊಂಡು ತಿಂತಿದ್ದು ಏನಂದ್ರೆ ಏನೂ ಹಾಕಿಲ್ಲ ಇದರಲ್ಲಿ. ಇವ್ರದ್ದು ನಾರ್ಮಲ್ ಟೇಸ್ಟು, ಅವ್ರದ್ದು ಯೆಲ್ಲೋ ಕಲರ್ ಕಮೋಲ್ಡು, ನನಗೆ ಯಾಕೆ ವೈಟ್ ಕಲರ್ ಕಮೋಲ್ಡು? ನೋಡ್ರಿ ನೋಡ್ರಿ ನೋಡ್ರಿ, ಕ್ರಿಯೇಟಿವಿಟಿಗೆ ಒಂದು ತಡೆ ಅನ್ನೋದೇ ಇಲ್ಲ. ಅವ್ರಿಗೂ ಆಂಟಿಗೂ ಮತ್ತೆ ಕುಡಿಬೇಕಂತೆ ಅದನ್ನ. ಇದ್ರಲ್ಲಿ ಜ್ಯೂಸ್ ಕುಡಿತಾ ಇದ್ದೀನಿ ನೋಡ್ರಿ ನಾನಿವಾಗ. ನಿಜವಾಗ್ಲೂ ಚೆನ್ನಾಗಿಲ್ಲ ಊಟ, ಅಷ್ಟಕ್ಕಷ್ಟೇ, ಅಷ್ಟೇನು ಚೆನ್ನಾಗಿಲ್ಲ.
How do you feel after having a food from a commode?
Oh, it's making me very hot.
<laughs>
It's very hot. It's a, a very hot hot pot. Oh, it's not so hot.
Yeah.
It's bearable. Tastes so good.
Tastes good? Okay. ಇಲ್ಲಿ ನೋಡ್ರಿ ಕಾಫಿ ಕಪ್ ಹೆಂಗಿದೆ ಸೈಡಿಂದ ನೋಡಿ. Cute innovations, modern toilet. ಜಗತ್ತಲ್ಲಿ ಯಾವ್ಯಾವ ಥರ ಜನ ಯಾವ್ಯಾವ ಕ್ರಿಯೇಟಿವಿಟಿ ಯೂಸ್ ಮಾಡಿ ರೆಸ್ಟೋರೆಂಟ್ಗಳನ್ನ ಓಪನ್ ಮಾಡ್ತಾರೆ. ನನ್ನ ಲೈಫಲ್ಲಿ ಈ ಥರ ಒಂದು ರೆಸ್ಟೋರೆಂಟ್ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆ್ಯಂಡ್ ನಾನು ಬಂದು ಇಲ್ಲಿ ಈ ಥರ ಬಾಟಲ್ಸಲ್ಲಿ ಜ್ಯೂಸ್ ಕುಡಿತೀನಿ, ಕಾಫಿ ಕುಡಿತೀನಿ, ಊಟ ಮಾಡ್ತೀನಿ ಅಂತ ಅಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. Bye bye, nice meeting you both. ಒಂದು ಐಸ್ ಕ್ರೀಮ್ ಬರುತ್ತೆ, ಆ ಐಸ್ ಕ್ರೀಮ್ ಯಾವ ಶೇಪಲ್ಲಿರುತ್ತೆ ಅದು ನೋಡಬೇಕು. ಓ ಮೈ ಗಾಡ್, ಐಸ್ ಕ್ರೀಮ್ ಬಂತು. ಐಸ್ ಕ್ರೀಮ್ ನೋಡ್ರಿ ಹೆಂಗಿದೆ ಐಸ್ ಕ್ರೀಮ್. ಇದನ್ನ ನೋಡಿದ್ರೆ ಜೀವನದಲ್ಲಿ ಮತ್ತೆ ನಾನು ಚಾಕ್ಲೇಟ್ ಐಸ್ ಕ್ರೀಮ್ ತಿಂತೀನೋ ಇಲ್ವೋ ಗೊತ್ತಿಲ್ಲ. ನಾನು ಇವರಿಗೆ ಒಂದು ಸಜೆಷನ್ ಕೊಡೋಣ ಅಂತಿದ್ದೀನಿ. ನೀವು ವೆಸ್ಟರ್ನ್ ಕಮೋಲ್ಡ್ ಇಟ್ಟಿದ್ದೀರಾ, ಹೆಸರೇನೋ ಮಾಡರ್ನ್ ಟಾಯ್ಲೆಟ್, ಓಕೆ. ನಮ್ಮದು ಡೊಮೆಸ್ಟಿಕ್ ಇಂಡಿಯನ್ ಟಾಯ್ಲೆಟ್ ಇದೆಯಲ್ಲ, ಆ ಥೀಮಲ್ಲೂ ಒಂದು ಇಟ್ಬಿಡಿ, ಆ ಥೀಮಲ್ಲೂ ಕೊಟ್ಬಿಡಿ, ಸಖತ್ತಾಗಿರುತ್ತೆ ಅಂತ. ಆ್ಯಂಡ್ ಇದು ನೋಡಿ, ಇದು ಯಾವ ಥರ ಇದೆ, ಯಾವ ಶೇಪಲ್ಲಿ ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ಕಾನ್ಸ್ಟಿಪೇಟೆಡ್ ಟರ್ಟ್ ಅಂತ ಹೇಳಿ ಅದು ಯಾವ ಶೇಪಲ್ಲಿ ಹೆಂಗಿರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇಷ್ಟೇ ಇಷ್ಟು ಉದ್ದ, ಕಾನ್ಸ್ಟಿಪೇಷನ್ ಆದವರು ಸಂಡಾಸ್ ಮಾಡಿದ್ರೆ ಹೆಂಗಿರುತ್ತೆ ಆ ಥರ ಇಷ್ಟೇ ಇಷ್ಟು ಉದ್ದ, ಗಟ್ಟಿಗೆ ಕಪ್ಪಗಿರುತ್ತೆ. ಅದು ತಗೊಳ್ಳೋಣ ಅಂದ್ಕೊಂಡೆ, ನನಗೆ ಬೇಡ ಅನ್ನಿಸ್ತು. ಅದಕ್ಕೆ ನಾರ್ಮಲ್ ಪೂಪ್ ಐಸ್ ಕ್ರೀಮ್ ತೊಗೊಂಡಿದ್ದೀನಿ, ಪೂಪ್ ಐಸ್ ಕ್ರೀಮ್. ಏನೇಂಜಲ್ಸ್, ಈ ಥರ ರೆಸ್ಟೋರೆಂಟ್ಗಳಲ್ಲಿ ಈ ಥರ ಕಮೋಲ್ಡಲ್ಲಿ ಊಟನ, ಈ ಥರ ಯೂರಿನಲ್ ಬಾಟಲ್ಸಲ್ಲಿ ಜ್ಯೂಸು ಮತ್ತು ಕಾಫಿನ, ಈ ಥರ ಟಬ್ಬಲ್ಲಿ ನೀವು ಐಸ್ ಕ್ರೀಮ್ನ ತಿಂತೀರಾ? ತಿನ್ನೋಕೆ ರೆಡಿ ಇದ್ದೀರಾ? ಯಾರಿಗಾದ್ರೂ ಗಿಫ್ಟ್ ಕೊಡಂಗಿದ್ರೆ ಕೊಡ್ಬೋದು ನೋಡ್ರಿ, ಗೋಲ್ಡ್ ಕಲರು ಕಮೋಲ್ಡು. ಎಸ್ ಏಂಜಲ್ಸ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಯುನೀಕ್ ಎಕ್ಸ್ಪೀರಿಯನ್ಸ್ನ ನಿಮಗೆ ಕೊಡೋದಕ್ಕೆ ಇನ್ಯಾರು ಸಾಧ್ಯ ಹೇಳಿ? ಸೊ ಮಹಾಲಕ್ಷ್ಮಿ ಅಷ್ಟೇ. ಅದಕ್ಕೆ ಏನು ಮಾಡಬೇಕು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಬೇಕು, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಬೇಕು, ಆಮೇಲೆ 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 ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಇನ್ನೂ ಯುನೀಕ್ ಯುನೀಕ್ ಥೀಮ್ ರೆಸ್ಟೋರೆಂಟು ಜಾಗಗಳಿಗೆ ನಾನು ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಏನೇನು ಸಿಗುತ್ತೆ ತಿಂದು ಟೇಸ್ಟ್ ಮಾಡಿಸ್ತೀನಿ. ಎಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much for watching my video and bye bye angels. ಕೈಯಲ್ಲಿ ಹೆಂಗೆ ತೊಳ್ಕೊತಾ ಇದೀನಿ ನೋಡಿ, ಕ್ರೇಜಿ.
ಎಲ್ಲಿ ನೋಡಿದ್ರು ಪೂಪು.
Sorry, and your black tea with sugar or not?
What a prankster.
Your black tea with sugar or not?
I want With sugar ba daw?
No, you have one black tea, right?
I think uh, this looks like a constipated one. Okay angels, ತಿಂದ್ರಲ್ಲ ಯಾರ್ಯಾರು ನಿಜ ಹೇಳಿ ಕಮೆಂಟಲ್ಲಿ. ನಾನು ತಿನ್ಬೇಕಾದ್ರೆ ನೀವು ವಾಕಳಿಕೆ ಮಾಡೋ ಥರ ಮಾಡ್ಕೊಂಡ್ರಿ. ಕಮೆಂಟಲ್ಲಿ ನಿಜವಾಗ್ಲೂ ಹಾಕಬೇಕು. ನಿಯತ್ತಾಗಿರೋ ಆನ್ಸರ್ಗೆ ಒಂದು ಒಳ್ಳೆ ಲೈಕ್ ಬರುತ್ತೆ ನನ್ನ ಕಡೆಯಿಂದ. ಅಬ್ಬಾ ದೇವ್ರೇ.
ಓಟ್ ಬತ್ತೀಯಾ? ಟಾಟಾ.